ಈ ದೃಶ್ಯ ಕಂಡು ಕೇಶವ ದಂಗಾದ. ಮರದ ರಂಬೆಯಲ್ಲಿ ಸ್ವಲ್ಪ ಹೊತ್ತು ನಿಂತು ಗೋಪಾಲನ ಲೀಲಾ ವಿನೋದವನ್ನು ಗಮನಿಸಿದ ನೋವಿನಿಂದ. 10 ನಿಮಿಷವಾದ ಮೇಲೆ ಆ ಯುವಕ ಮೋಟಾರ್ ಸೈಕಲ್ ಹತ್ತಿ ಗೋಪಾಲನನ್ನು ಕೂರಿಸಿಕೊಂಡು ಮಾಯವಾದ. ನಂತರ ಕೇಶವ ಮನೆ ಕಡೆ ಹೆಜ್ಜೆ ಹಾಕಿದ. ದಾರಿ ಉದ್ದಕ್ಕೂ ಕೇಶವನ ಮನಸ್ಸು ಚಿಂತಿಸುತ್ತಲೇ ಇತ್ತು. ಗೋಪಾಲನ ಬಗ್ಗೆ ಮನೆಗೆ ಬಂದ ಮೇಲೂ ತಾನು ಕಂಡದ್ದನ್ನು ಯಾರ ಹತ್ತಿರವೂ ಹೇಳಲು ಅವನ ಮನಸ್ಸಾಗಲಿಲ್ಲ. ವಯಸ್ಸಾದ ತಂದೆ ತಾಯಿಗಳಿಗೆ ಅಸಾಧ್ಯವಾದದ್ದು ಮಾತು. ಮತ್ತೆ ನೆಚ್ಚಿನ ಮಡದಿ ಹತ್ತಿರ ಗುಟ್ಟು ರಟ್ಟು ಮಾಡುವುದೇ ಇದು ಅಸಾಧ್ಯ. ಹೀಗಿರುವಾಗ ಕೇವಲ ತಾನೊಬ್ಬನೇ ಕೊರಗೋದು ಕೇಶವನ ಪಾಲಾಯಿತು. ಆದರೆ ಎಷ್ಟು ದಿವಸದ ತನಕ ಅವನ ಸಮಸ್ಯೆಗೆ ಬಗೆಹರಿಯಲಿಲ್ಲ. ದಿವಸಗಳು ಹೊರಳುತ್ತಿದ್ದವು. ಗೋಪಾಲನ ಜೊತೆ ಮತ್ತೆ ಏಕಾಂತದಲ್ಲಿ ಚರ್ಚಿಸಲು ಕೇಶವ ಹವಣಿಸುತ್ತಿದ್ದ. ಆದರೆ ಸರಿಯಾದ ಗಳಿಗೆಯೇ ಕೂಡಿ ಬರುತ್ತಿರಲಿಲ್ಲ. ಒಂದು ವಿಷಯವಂತೂ ಅವನಿಗೆ ಖಾತ್ರಿಯಾಯಿತು, ಗೋಪಾಲ ದಾರಿ ತಪ್ಪಿದ್ದಾನೆಂದು. ಆದರೆ ಅವನನ್ನು ಹೇಗೆ ಸರಿದಾರಿಗೆ ತರೋದು ಎಂಬ ಚಿಂತೆ ಕೇಶವನಿಗೆ ಬಿಡಿಸಲಾಗದ ಚಕ್ರವ್ಯೂಹದಲ್ಲಿ ಅವನು ಸಿಕ್ಕಿಹಾಕಿಕೊಂಡಿದ್ದ. ಪುನಃ ನಾಲ್ಕೈದು ಸಲ ಕೇಶವನ ಕಣ್ಣಿಗೆ ಗೋಪಾಲ್ ಸಿಕ್ಕಿಹಾಕೊಂಡ. ಪ್ರತಿ ಸಲವೂ ಅದೇ ದುರಭ್ಯಾಸಕ್ಕೆ ಬಲಿಯಾಗಿದ್ದ ತಮ್ಮನನ್ನು ಕಂಡು ಏನೂ ಮಾಡಲಾಗದ ಪರಿಸ್ಥಿತಿಯಲ್ಲಿದ್ದ ಕೇಶವ. ಕೊನೆಗೆ ಮನೆಯಿಂದಾಚೆ ಗೋಪಾಲನ ಭೇಟಿಯಾಗಿ ಬುದ್ಧಿವಾದ ಹೇಳಬೇಕೆಂಬ ನಿರ್ಧಾರಕ್ಕೆ ಕೇಶವ ಬಂದ್ಬಿಟ್ಟ. ಆದರೆ ಎಲ್ಲಿ, ಯಾವಾಗ ಭೇಟಿ ಅನ್ನೋದೇ ಸ್ಪಷ್ಟವಾಗಿರಲಿಲ್ಲ. ಒಂದಿನ ಅರುಂಧತಿ ಸುದ್ದಿಯೊಂದನ್ನು ತಿಳಿಸಿದ್ಲು ಗಂಡನಿಗೆ. ಅದು ಕೂಡ ರಾತ್ರಿ ಏಕಾಂತದಲ್ಲಿ ಪಿಸುಮಾತಿನಿಂದ ಮಾತು ಆರಂಭಿಸಿದ್ಲು. ರೀ, ಒಂದು ವಿಷಯ ನಿಮ್ಮ ಹತ್ರ ಹೇಳಬೇಕು. ಆರು, ಇಲ್ಲಿರೋರು ನಾವಿಬ್ಬರೇ. ಧೈರ್ಯವಾಗಿ ಗಟ್ಟಿಯಾಗಿ ಹೇಳು. ನಮ್ಮ ಮಾತನ್ನು ಯಾರು ಕೇಳಿಸ್ಕೊತಾರೆ? ನಡುಮನೆಯಲ್ಲಿ ಅತ್ತೆ ಮಾವ ಮಲಗಿದ್ದಾರೆ. ಪಕ್ಕದ ರೂಮಿನಲ್ಲಿ ನಿಮ್ಮ ತಮ್ಮ ಇರ್ತಾನೆ. ನಾವೆಷ್ಟು ಪಿಸುಗುಟ್ಟಿದ್ರೂ ಗೋಡೆಗಳಿಗೆ ಕಿವಿ ಇರುತ್ತೆ. ನಾನು ಹೇಳೋ ವಿಚಾರ ತುಂಬ ಸೂಕ್ಷ್ಮ. ಸರಿ ಹೇಳು, ಅದೇನು? ಇವತ್ತೇ ಬಟ್ಟೆ ಒಗೆಯುವಾಗ ನಿಮ್ಮ ತಮ್ಮನ ಜೇಬಿನಲ್ಲಿ ಸಿಗರೇಟುಗಳಿದ್ವು. ನನಗೆ ಗಾಬರಿ ಆಯಿತು, ಆಶ್ಚರ್ಯವಾಯಿತು. ಅವನಿಗೆ ಈ ಅಭ್ಯಾಸ ಹೇಗೆ ಬಂತು? ಅಭ್ಯಾಸ ಹೇಗೆ ಬಂತೋ ನನಗೂ ಗೊತ್ತಿಲ್ಲ. ಆದರೂ ಕೇಶವ ಮಾತು ಮುಂದುವರೆಸದೆ ಅನುಮಾನಿಸಿದ. ತಮ್ಮನ ಪ್ರತಾಪವನ್ನು ಹೇಳಲೋ ಬೇಡವೋ ಅನ್ನೋ ಜಿಗುಪ್ಸೆಯಿಂದ ಅವನಿಗೆ ನಮ್ಮ ನಮ್ಮಲ್ಲಿ ಗುಟ್ಟೇನು? ನನ್ನ ಹತ್ರ ಹೇಳಬಾರ್ದ ವಿಷಯವೇ? ಹೆಂಡತಿಯ ಬಲವಂತ ಹೆಚ್ಚಾಗಲು ವಿಧಿಯಿಲ್ಲದೆ ಕೇಶವ ತಾನು ಕಂಡಿದ್ದ ದೃಶ್ಯಗಳ ಸಂಪೂರ್ಣ ಮಾಹಿತಿಯನ್ನು ವಿವರಿಸಿದ. ಅದನ್ನು ಕೇಳಿದ ಅರುಂಧತಿ ಎಂದ್ಲು, ಓಹೋ, ಈಗೋ ಸಮಾಚಾರ. ಇದನ್ನು ಹಾಗೆ ಬಿಡಬಾರ್ದು. ಗೋಪಾಲನ ಹತ್ರ ಮಾತನಾಡಿ ಅವನಿಗೆ ಸೂಕ್ತವಾದ ಬುದ್ಧಿವಾದ ಹೇಳಿ. ಈ ವಿಷಯವೇನಾದರೂ ಅತ್ತೆ ಮಾವನಿಗೆ ಗೊತ್ತಾದರೆ ಮನೆಗೆ ದೊಡ್ಡ ಮಗನಾದ ನೀವೇ ಪರಿಹಾರ ಸೂಚಿಸಬೇಕು.
ನನ್ನ ಅಭಿಪ್ರಾಯದಲ್ಲಿ ಇಂಥ ವಿಚಾರನ ಮನೆಯಲ್ಲಿ ಚರ್ಚೆ ಮಾಡಲೇಬೇಡಿ. ಅಣ್ಣ ತಮ್ಮ ಇಬ್ಬರೇ ಮನೆಯಿಂದ ಹೊರಗಡೆ ಕೂತು ಚರ್ಚಿಸಿ ಇತ್ಯರ್ಥಕ್ಕೆ ಬನ್ನಿ. ಅಲ್ಲದೆ ಇಂತಹ ಚಾಲನೆ ಮೊಳಕೆಯಲ್ಲೇ ಚಿವುಟು ಹಾಕೋದು ಒಳ್ಳೆಯದು, ಬಲಿತ ಮೇಲೆ ಸಾಧ್ಯವಿಲ್ಲ. ನಿಜ ನಿನ್ನ ಮಾತು ಅರು. ನಾನು ಅದೇ ರೀತಿ ಯೋಚನೆ ಮಾಡ್ತಾ ಇದ್ದೀನಿ. ಆದರೆ ನಾನು ಅವನಿಗೆ ಸರಿಯಾದ ಸಂದರ್ಭವೇ ಒದಗಿ ಬರ್ತಿಲ್ಲ. ಕೆಲಸದ ದಿವಸದಲ್ಲಿ ಪುರ್ಸೊತ್ತು ಆಗೋಲ್ಲ. ಭಾನುವಾರದ ದಿನ ಗೋಪಾಲ್ ಮನೆಯಲ್ಲೇ ಇರೋಲ್ಲ. ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀನಿ. ಒಂದು ಕೆಲಸ ಮಾಡಿ. ಏನು? ಒಂದು ಭಾನುವಾರ ಗೋಪಾಲ್ ಜೊತೆಯಲ್ಲಿ ನೀವು ಹೊರಡಿ, ಒಂದು ಕಡೆ ಕೂತು ಮಾತನಾಡಿ, ಸಮಸ್ಯೆ ಬಗೆಹರಿಸುತ್ತೆ. ಪ್ರಯತ್ನ ಮಾಡ್ತೀನಿ ಅರು ಅಂದ ಕೇಶವ ಆಕಳಿಸಿದ. ನಿಮಗೆ ಇಷ್ಟು ಬೇಗ ನಿದ್ದೆನಾ? ತಮಾಷೆ ಮಾಡಿದ್ಲು ಅರುಂಧತಿ. ಇವತ್ತು ಆಫೀಸ್ನಲ್ಲಿ ವಿಪರೀತ ಕೆಲಸ, ಅದಕ್ಕೆ ಮೈಕೈಯೆಲ್ಲ ನೋವು. ಹಾಗ ತಾಳಿ, ಎಣ್ಣೆ ಹಚ್ತೀನಿ, ಆಮೇಲೆ ಸುಖವಾಗಿ ನಿದ್ದೆ ಮಾಡಿ, ಬೆಳಕಿನ ಹೊತ್ತಿಗೆ ಚುರುಕಾಗ್ತೀರಾ. ಎಣ್ಣೆ ಹಚ್ಚಿ ಚೆನ್ನಾಗಿ ತಿಕ್ಕು, ಆಮೇಲೆ ನೀನು ಮನ್ಸು ಮಾಡಿದರೆ ನನ್ನ ಮೈಕೈ ನೋವೆಲ್ಲ ಮಾಯವಾಗುತ್ತೆ ಕೀಟಲೆ ಮಾಡಿದ ಕೇಶವ. ಎಣ್ಣೆ ಏನೋ ಹಚ್ತೀನಿ, ಆದರೆ ಅದೇನೋ ಹೇಳಿದ್ರಿ ನಾನು ಮನ್ಸು ಮಾಡಬೇಕು ಅಂತ, ನಿಮ್ಮ ಮಾತಿನ ಅರ್ಥ ನನಗಾಗಲಿಲ್ಲ. ಮೊದಲು ನೀನು ಎಣ್ಣೆ ಹಚ್ಚು, ಆಮೇಲೆ ನಿಧಾನವಾಗಿ ನಿನಗೆ ಅರ್ಥವಾಗುತ್ತೆ ನನ್ನ ಮಾತು. ಅರುಂಧತಿಗೆ ತನ್ನೊಪ್ಪಿಸಿದ ಕೆಲಸವನ್ನು ನಿರ್ವಚನೆಯಿಂದ ಮಾಡಿದ್ಲು. ಕಿಲಾಡಿ ಕೇಶವ ಸಮಯ ಸಾಧಿಸಿ ಮಡದಿಯನ್ನು ಅಪ್ಪಿಕೊಂಡ. ತೂ ಬಿಡ್ರಿ, ನನ್ನ ಬಟ್ಟೆಯೆಲ್ಲ ಎಣ್ಣೆ ಆಗುತ್ತೆ ಅಂದ್ಲು. ಆದರೆ ಪತಿ ಮಹಾಶಯ ಬಿಡಬೇಕಲ್ಲ, ಮಡದಿಯ ಜೊತೆ ಸರಸವಾಡಲು ನಿರ್ಧರಿಸಿಬಿಟ್ಟಿದ್ದ. ಹೀಗಾಗಿ ಅರುಂಧತಿ ಅವನ ಉತ್ತೇಜನದಿಂದ ಮುಂದುವರೆಸಿದ. ಕಡೆಗೆ ಹೆಂಡತಿಯ ಗಂಡನಿಗೆ ಶರಣಾಗಬೇಕಾಯಿತು. ಗಂಡ ಹೆಂಡತಿ ಇಬ್ಬರೂ ಮತ್ತೆ ಕಲ್ಪನಾ ಲೋಕಕ್ಕೆ ಕಾಲಿಟ್ಟು ಅಲ್ಲಿ ವಿಹರಿಸಲು ಆರಂಭಿಸಿದ್ರು ಬಹಳ ಹೊತ್ತಿನ ತನಕ. ಅಂತೂ ಕೊನೆಗೊಂದು ಭಾನುವಾರ ಕೇಶವ ಗೋಪಾಲರ ಭೇಟಿ ನಡೆಯಿತು ಪುರಭವನದ ಹತ್ತಿರ. ಗೋಪಾಲನೇ ಮಾತಿಗಾರಂಭಿಸಿದ. ನನ್ನ ಹತ್ರ ಅದೇನು ವಿಶೇಷ ಮಾತುಕತೆ ಇದೆ ಕಣಯ್ಯ, ಕೂತ್ಕೋ ಮಾತಾಡೋಣ. ಆಗ ವಿಧಿಯಿಲ್ಲದೆ ಗೋಪಾಲ ಹತ್ತಿರದಲ್ಲಿದ್ದ ಕಲ್ಲು ಬೆಂಚಿನ ಮೇಲೆ ಕೂತು ಹೇಳಲು ಅಂದ. ಈಗ ಮನೆ ಪರಿಸ್ಥಿತಿ ನಿನಗೆ ಗೊತ್ತೇ ಇದೆ. ಅಪ್ಪನಿಗೆ ವಿಶ್ರಾಂತಿ ಜೀವನ, ಜೊತೆಗೆ ಮೊದಲಿನ ಹಾಗೆ ಶಕ್ತಿನೂ ಇಲ್ಲ. ಅದೇ ರೀತಿ ಅಮ್ಮನಿಗೂ ವಯಸ್ಸಾಯಿತು, ದೇಹ ಬಲ ಕುಗ್ಗಿದೆ. ಇವೆಲ್ಲ ನನಗೂ ಗೊತ್ತು. ಇದನ್ನು ಹೇಳೋಕೆ ಇಲ್ಲಿ ತನಕ ಬರಬೇಕಾಯ್ತಾ? ನಾನು ವಿಷಯಕ್ಕೆ ಇನ್ನೂ ಬಂದಿಲ್ಲ, ಆಗಲೇ ಹೀಗಾಡ್ತೀಯಾ? ಸರಿ ಹೇಳು. ನಿನಗೆ ಕೆಟ್ಟ ಅಭ್ಯಾಸ ಅಂಟಿದೆ ಅಂದರೆ ಏನು ಹೇಳ್ತಿದೀಯಾ ನೀನು?
ನಾನು ಕಣ್ಣಾರೆ ಕಂಡಿದ್ದನ್ನು ಹೇಳ್ತಿರೋದು. ಏನು ಕಂಡೆ ನೀನು? ಹೇಳಲಾ? ಹ್ಞೂ. ಮೊನ್ನೆ ಸಾಯಂಕಾಲ ಮಾರ್ಕೆಟ್ಟಿನ ಹತ್ತಿರ ಇರೋ ಹಾಲಿನ ಬೂತಿನ ಹತ್ತಿರ ನೀನು ಒಬ್ಬ ಹುಡುಗನ ಜೊತೆ ಇದ್ದೆ. ಸುಮ್ಮನೆ ಇರಲಿಲ್ಲ. ನೀವಿಬ್ಬರೂ ಸಿಗರೇಟ್ ಸೇತಾ ಇದ್ರಿ. ಒಂದಲ್ಲ ಎರಡಲ್ಲ ಮೂರು ಸಿಗರೇಟ್ ಸೇದಿದ್ರಿ. ನಾನು ಅಷ್ಟನ್ನು ನಿಂತ್ಕೊಂಡು ನೋಡಿದೆ. ಇದು ಕೆಟ್ಟ ಅಭ್ಯಾಸ ಅಲ್ವಾ? ನಮ್ಮ ಮನೆಯಲ್ಲಿ ಯಾರು ಸಿಗರೇಟು ಕೆಟ್ಟ ಅಭ್ಯಾಸ ಕಲ್ತಿಲ್ಲ. ಆದರೆ ನೀನ್ಯಾಕೆ ಕಲಿತೆ? ನಿನ್ನ ಜೊತೆ ಇದ್ದ ಆ ಹುಡುಗ ಯಾರು? ಕೇಶವನ ಮಾತಿಗೆ ಗೋಪಾಲ್ ದಂಗಾದ. ಕ್ಷಣಕಾಲ ಅವನಿಗೆ ಏನು ಹೇಳಬೇಕು ಅಂತ ಹೊಳೀಲೇ ಇಲ್ಲ. ಅಣ್ಣನ ಖಾರವೊಕ್ಕದ ಮಾತಿಗೆ ಯಾವ ರೀತಿ ಉತ್ತರಿಸಬೇಕೆಂದು ಚಿಂತಿಸತೊಡಗಿದ. ಗೋಪಾಲ್ ಸುಮ್ಮನಾದುದನ್ನು ಕೇಶವ ಮತ್ತೆ ಪ್ರಶ್ನೆ ಮಾಡಿದ. ಯಾಕೆ ಸುಮ್ಮನಾದೆ? ಮಾತಾಡು. ಗೋಪಾಲನ ಮುಖ ಬಿಳಿಚಿಕೊಂಡಿತು. ಸುಳ್ಳು ಹೇಳಿ ಹೇಗೆ ತಪ್ಪಿಸಿಕೊಳ್ಳಬಹುದು ಎಂದು ಮನದಲ್ಲೇ ಲೆಕ್ಕ ಹಾಕತೊಡಗಿದ. ಎಷ್ಟೋ ಹೊತ್ತಾದರೂ ಅವನಿಂದ ಉತ್ತರವೇ ಬರಲಿಲ್ಲ. ಆಗ ಕೇಶವನೆಂದ, ನೋಡಿದ್ಯಾ, ನೀನು ಮಾಡಿದ್ದನ್ನು ಹೇಳುವ ಧೈರ್ಯ ಬರ್ತಾ ಇಲ್ಲ ನಿನಗೆ. ಅಂದರೆ ನನ್ನ ಮಾತು ಸರಿ ಇದೆ ಎಂದರ್ಥ, ಹೌದಾ ಅಲ್ವಾ? ಅಣ್ಣನ ದನಿಯಲ್ಲಿ ಗಡಸುತನವಿತ್ತು. ಅದನ್ನು ಗಮನಿಸಿದ ಗೋಪಾಲ್ ವಿಧಿಯಿಲ್ಲದೆ ಹೇಳತೊಡಗಿದ. ನೀನು ಹೇಳಿದ ನಿಜ. ನನ್ನ ಜೊತೆಯಲ್ಲಿ ಇದ್ದವನು ನನ್ನ ಆಪ್ತ ಸ್ನೇಹಿತ ಚೇತನ್. ಕಾಲೇಜಿನಲ್ಲಿ ಇಬ್ಬರು ಒಂದೇ ಸೆಕ್ಷನ್ನಲ್ಲಿದ್ದೀವಿ. ಅವನೇ ಬಲವಂತ ಮಾಡಿ ಸಿಗರೇಟ್ ಸೇದೋದನ್ನು ಕಲಿಸಿದ. ಗೋಪಾಲ, ಈ ಅಭ್ಯಾಸ ಕೆಟ್ಟದಲ್ವಾ? ಈ ರೀತಿ ಚಾಳಿಗಳು ಒಂದಾದರೊಂದು ಮತ್ತೊಂದಕ್ಕೆ ಮುಂದುವರಿಯುತ್ತಲೇ ಇರುತ್ತವೆ. ಮುಕ್ತಿಯೇ ಇಲ್ಲ. ಕೊನೆಯಲ್ಲಿ ಕೆಟ್ಟ ಚಾಳಿಯಿಂದ ಮನುಷ್ಯನಿಗೆ ಮುಕ್ತಿಯೇ ಇಲ್ಲ. ಅವನ ಸಹವಾಸದ ತನಕ ನೀನು ಈ ಚಾಳಿನ ಈಗಲಿಂದಲೇ ಬಿಟ್ಬಿಡು. ಒಳ್ಳೆಯ ಮಗನಾಗು. ಅಪ್ಪ ಅಮ್ಮನಿಗೆ ವಿಧೇಯನಾಗಿರು. ಆಗಲೇ ನೀನು ಏಳಿಗೆ ಆಗೋದು. ನೀನು ಹೇಳಿದ ಸರಿ. ಆದರೆ ನನ್ನ ಬಟ್ಟೆ ಬರಿ, ತಲೆ ಕೂದಲು ಕಂಡ್ರೆ ಅಪ್ಪ ಅಮ್ಮ ಉರಿದು ಬೀಳ್ತಾರೆ. ಇವೆಲ್ಲ ಈ ಕಾಲದ ಫ್ಯಾಷನ್. ಕಾಲೇಜಿಗೆ ಬರೋರೆಲ್ಲ ಇದೇ ರೀತಿ ಫ್ಯಾಷನ್ ಮಾಡ್ಕೊಂಡು ಇರ್ತಾರೆ ನೋಡು. ಬಾಕಿಯವರು ಏನೇನು ಮಾಡ್ತಾರೆಂದು ನಾವು ಅದನ್ನು ಅನುಸರಿಸಬೇಕು ಅಂತ ಕಾನೂನೇನಿಲ್ಲ. ನಮ್ಮ ನಮ್ಮ ಆಚಾರ ವ್ಯವಹಾರ ಬಿಡಬಾರ್ದು, ತಿಳಿತಾ ಗೋಪಾಲ? ಕೇಶವನ ಸುದೀರ್ಘ ಉಪನ್ಯಾಸಕ್ಕೆ ಗೋಪಾಲನ ಪ್ರತಿಕ್ರಿಯೆ ಪ್ರಯತ್ನಿಸುತ್ತೀನಿ ಅಂದನಷ್ಟೆ. ತಮ್ಮನ ಉತ್ತರದಿಂದ ಅಣ್ಣನಿಗೆ ಸಮಾಧಾನವೇನೂ ಆಗಲಿಲ್ಲ. ಗೋಪಾಲನಿಂದ ಖಚಿತವಾಗಿ ಭರವಸೆಯ ಮಾತು ಬರಲಿಲ್ಲವಲ್ಲ ಅಂತ ನೋವಾಯಿತು. ಮತ್ತೆ ಭವಿಷ್ಯ ಹೇಗೆನ್ನುವ ಚಿಂತೆಯೂ ಕೂಡ. ಸ್ವಲ್ಪ ಹೊತ್ತಾದ ಮೇಲೆ ನನಗೆ ಸ್ವಲ್ಪ ಕೆಲಸವಿದೆ, ಬರ್ತೀನಿ ಅಂದ ಗೋಪಾಲ ಅಲ್ಲಿಂದ ಹೊರಟುಬಿಟ್ಟ. ತಮ್ಮನ ನಡತೆಯನ್ನು ತಿಳಿದಿದ್ದ ಕೇಶವ ದೀರ್ಘ ನಿಟ್ಟುಸಿರು ಬಿಟ್ಟು ಮನೆ ಕಡೆಗೆ ಹೆಜ್ಜೆ ಹಾಕತೊಡಗಿದ. ಅವನ ಮನಸ್ಸಿನಲ್ಲಿ ಮಾತ್ರ ಗೋಪಾಲನ ಮಾತಿನ ಬಗ್ಗೆ ವಿಶ್ವಾಸವೇ ಇರಲಿಲ್ಲ. ಹಾಗೂ ಹೀಗೂ ಒಂದು ವಾರ ಕಳೆಯಿತು. ಆಗ ಬಂತು ಆಘಾತದ ಸುದ್ದಿ.
ಮಂಗಳ ತೀರಿಕೊಂಡರೆಂದು. ಈ ವಿಷಯ ಕೇಳಿದ ಕೂಡಲೇ ಅರುಂಧತಿಯನ್ನು ಸಮಾಧಾನ ಪಡಿಸೋದೇ ಕಷ್ಟವಾಯಿತು. ಕೇಶವನಿಗೆ, ಕೃಷ್ಣರಾಯರು ಹಾಗೂ ನಾಗಮ್ಮನವರಿಗೆ ಸಾವಿನ ಸುದ್ದಿ ಗಾಢ ಪರಿಣಾಮ ಬೀರಿತು. ಆದರೆ ಅವರಿಬ್ಬರೂ ಎದ್ದು ಓಡಾಡುವ ಪರಿಸ್ಥಿತಿಯಲ್ಲಿ ಇರದೇ ಇದ್ದುದರಿಂದ ಏನೂ ಮಾಡುವ ಸ್ಥಿತಿಯಲ್ಲಿರಲಿಲ್ಲ. ಮಂಗಳ ಹಳ್ಳಿಯಲ್ಲೇ ಅಸುನೀಗಿದ್ಲು. ಎಂದಿನಂತೆ ಕೆರೆಯ ಬಟ್ಟೆ ಒಗೆಯಲು ಹೋಗಿದ್ದಾಗ ಕಾಲು ಜಾರಿ ನೀರಿನಲ್ಲಿ ಮುಳುಗಿದ್ಲು. ಅವಳ ಪಾರ್ಥಿವ ದೇಹವನ್ನು ನೀರಿನಿಂದ ತೆಗೆಯುವ ಹೊತ್ತಿಗೆ ಮರುದಿವಸವಾಗಿತ್ತು. ಅಕ್ಕಪಕ್ಕದ ಮನೆಯವರು ಅರುಂಧತಿಗೆ ಸುದ್ದಿ ಮುಟ್ಟಿಸಿದ್ರು. ಕೇಶವ ಹೆಂಡತಿಯೊಡನೆ ಹಳ್ಳಿಗೆ ಧಾವಿಸಿ ಬಂದ. ಪಂಕಜಮ್ಮನವರು ಪಾರ್ಶ್ವವಾಯುವಿನಿಂದ ಬಳಲುತ್ತಿದ್ದುದು ಅವರು ಹಳ್ಳಿಗೆ ಬರೋದು ಅಸಾಧ್ಯವಾಯಿತು. ಮಂಗಳಾಳ ಪಾರ್ಥಿವ ಶರೀರಕ್ಕೆ ಸಂಸ್ಕಾರವನ್ನು ಅಳಿಯ ಕೇಶವ ಮಾಡುವಂತಿರಲಿಲ್ಲ. ತಂದೆ ಇರುವವರು ಸ್ಮಶಾನಕ್ಕೆ ಹೋಗುವುದಾಗಲಿ ಅಥವಾ ಸಂಸ್ಕಾರದಲ್ಲಿ ಭಾಗವಹಿಸುವುದಾಗಲಿ ಇರಲಿಲ್ಲ, ಸ್ಥಳೀಯ ಪುರೋಹಿತರು ತಿಳಿಸಿದರು. ಹೀಗಾಗಿ ಕೇಶವ ಮೂಕ ಪ್ರೇಕ್ಷಕನಾದ. ದುಃಖಾಶಯದಿಂದ ನಡುಗುತ್ತಿದ್ದ ಅರುಂಧತಿಯನ್ನು ಸಮಾಧಾನಗೊಳಿಸೋದ್ರಲ್ಲಿ ಅವನ ಸಮಯವೆಲ್ಲ ಕಳೆಯಿತು. ಇಂಥ ಸ್ಥಿತಿಯಲ್ಲಿ ನೆರೆಹೊರೆಯವರು ನಿಂತು ಮಂಗಳಾಳ ಭೌತಿಕ ದೇಹದ ಸಂಸ್ಕಾರವನ್ನು ನಡೆಸಿಕೊಟ್ರು. ತಾಯಿ ಇಲ್ಲದ ತವರು ಅರುಂಧತಿಗೆ ಭೀಕರವಾಗಿ ತೋರಿತು. ಹಿಂದೆ ಅವಳು ಪ್ರೀತಿಸುತ್ತಿದ್ದ ಮನೆ ಸ್ಮಶಾನವಾಗಿ ಕಂಡುಬಂತು. ಇದರಿಂದ ಗಂಡನನ್ನು ಹೊರಡಿಸಿಕೊಂಡು ಅವಳೇ ವಾಪಸ್ ಊರಿಗೆ ಹೊರಟು ಬಿಟ್ಲು. ಪ್ರಪಂಚದಲ್ಲಿ ತಾಯಿಗಿಂತ ಮಿಗಿಲಾದ ವಸ್ತು ಬೇರೊಂದಿಲ್ಲ. ಆಕೆಗೆ ಬೆಲೆ ಕಟ್ಟಲು ಅಸಾಧ್ಯ. ಜಗತ್ತಿನಲ್ಲಿ ಕೆಟ್ಟ ತಂದೆ ಇರಬಹುದು, ಆದರೆ ಎಂದೆಂದಿಗೂ ತಾಯಿ ಮಾತ್ರ ಆ ವರ್ಗಕ್ಕೆ ಸೇರೋದಿಲ್ಲ. ಅಮ್ಮ ಕರುಣಾಮಯಿ. ತನ್ನ ಕರುಳುಬಳ್ಳಿಗಾಗಿ ಅವಳು ಎಂತಹ ತ್ಯಾಗವನ್ನಾದರೂ ಮಾಡಲು ಹಿಂಜರಿಯೋದಿಲ್ಲ. ಮಕ್ಕಳ ಲಾಲನೆ ಪಾಲನೆಯೇ ತಾಯಿಯ ಏಕೈಕ ಗುರಿ. ಅಪ್ಪನನ್ನು ಕಳೆದುಕೊಂಡ ಮಕ್ಕಳ ಬಾಧೆ ಪಡ್ತಿದ್ರೂ ತಾಯಿಯನ್ನು ಕಳ್ಕೊಂಡ ನಂತರವೇ ಆ ಮಕ್ಕಳು ಅನಾಥರೆನ್ನುವ ಪಟ್ಟ ಕಟ್ಕೊಳ್ತಾರೆ. ತಾಯಿ ಸತ್ತ ನಂತರ ಮೂರ್ನಾಲ್ಕು ತಿಂಗಳಾಗುವ ಹೊತ್ತಿಗೆ ಸ್ವಲ್ಪ ಸ್ವಲ್ಪವಾಗಿ ಅಮ್ಮನ ನೆನಪು ಮಾಸತೊಡಗಿದ್ಲು. ಮನೆ ಕೆಲಸ, ವಯಸ್ಸಾದ ಅತ್ತೆ ಮಾವನ ಶುಶ್ರೂಷೆ, ಗಂಡನ ಯೋಗಕ್ಷೇಮ ಇವುಗಳ ನಡುವೆ ಅರುಂಧತಿ ಮುಳುಗಿದ್ದಿದ್ದೇ ಇದಕ್ಕೆ ಕಾರಣ. ಹಾಗೂ ಹೀಗೂ ದಿವಸಗಳು ಕಳೆಯುತ್ತಿದ್ದವು. ಕೇಶವನ ಆಫೀಸ್ ಕೆಲಸಗಳು ತೊಡಕಿಲ್ಲದೆ ಸಾಗುತ್ತಿದ್ದವು. ಆದರೆ ಅವನಿಗಿದ್ದ ಸಮಸ್ಯೆ ಎಂದರೆ ಮನೆ ಕಡೆಯದು. ತಮ್ಮ ಗೋಪಾಲ ನಡವಳಿಕೆಯಲ್ಲಿ ಸ್ವಲ್ಪವೂ ಬದಲಾವಣೆ ಕಾಣಲಿಲ್ಲ. ಸಾಲದಕ್ಕೆ ತಂದೆ ತಾಯಿ ಇಬ್ಬರು ಹಾಸಿಗೆ ಹಿಡಿದಿದ್ರು. ಇಬ್ಬರಿಗೂ ಸಹಾಯಕ್ಕೆ ಅವಶ್ಯಕತೆ ಹೆಚ್ಚಾಗಿತ್ತು. ಅಪ್ಪ ಅಮ್ಮನ ಸೇವೆಗೆ ಗೋಪಾಲ ಸಿಗುತ್ತಿರಲಿಲ್ಲ. ಏನೋ ಒಂದು ನೆಪ ಹೇಳ್ಕೊಂಡು ಅವನು ಹೆಚ್ಚು ಕಡಿಮೆ ಮನೆಯಿಂದ ಹೊರಗಡೆಯೇ ಇರ್ತಿದ್ದ.
ಕೇಶವನ ಹಿತನುಡಿಗಳು ಗೋಪಾಲನ ಮೇಲೆ ಯಾವ ಪರಿಣಾಮವನ್ನೂ ಬೀರ್ತಿರಲಿಲ್ಲ. ಇತ್ತೀಚೆಗೆ ಮುಂದುವರೆಸಿದ್ದ ಅರುಂಧತಿಗೆ ಮೊದಲಿನಿಂದಲೂ ಮೈದನನ ಜೊತೆ ಮಾತನಾಡಿದ್ದೇ ಕಡಿಮೆ. ಅಂತಹದ್ರಲ್ಲಿ ಆಡುವ ನಾಲ್ಕು ಮಾತುಗಳಿಗೂ ಗೋಪಾಲ ಖಾರವಾಗಿಯೇ ಪ್ರತಿಕ್ರಿಯಿಸುವ ರೂಢಿಯನ್ನು ಮಾಡಿಕೊಂಡಿದ್ದ. ಮೈದುನನ ವರ್ತನೆಯನ್ನು ಅರುಂಧತಿ ತನ್ನ ಗಂಡನ ಹತ್ತಿರ ಆಗಾಗ್ಗೆ ಹೇಳ್ಕೊಳ್ತಿದ್ಲು. ಏನ್ರಿ ನಿಮ್ಮ ತಮ್ಮ, ಅವನಿಗೆ ಮನೆ ಕಡೆ ಕಷ್ಟ ಸುಖ ಅರ್ಥವೇ ಆಗೋಲ್ವೇ? ಯಾಕೆ ಅರು, ಏನಾಯಿತು? ಮಾವನನ್ನು ಬಚ್ಚಲ ಮನೆಗೆ ಕರ್ಕೊಂಡು ಹೋಗು ಅಂದರೆ ಸಿಕ್ಕೊಲ್ಲ. ಹಾಗೆ ಅತ್ತೆಯವರಿಗೆ ಔಷಧಿ ಕುಡಿಸು ಅಂತ ಹೇಳಿದರೆ ತಪ್ಪಿಸ್ಕೊಳ್ತಾನೆ. ಬಿಡುವಿಲ್ಲದ ಕೆಲಸದ ಜೊತೆ ನಾನೇ ಆ ಕೆಲಸ ಮಾಡಬೇಕಾಗತ್ತೆ. ವಯಸ್ಸಾದ ಹಿರಿಯರನ್ನು ನೋಡ್ಕೋಬೇಡ್ವೆ? ಅವನು ಯಾಕೆ ಹೀಗೆ ಮಾಡ್ತಾನೋ ಅರ್ಥವೇ ಆಗ್ತಿಲ್ಲ. ವಯಸ್ಸಿಗೆ ಬಂದ ಹುಡುಗ, ದಂಡಿಸೋ ಹಾಗಿಲ್ಲ, ಒಳ್ಳೆ ಮಾತಿಗೆ ಬಗ್ಗಲ್ಲ. ನನಗಂತೂ ಹೇಳಿ ಹೇಳಿ ಸಾಕಾಯಿತು ಅರು, ಮಾತೇ ಕೇಳೋಲ್ಲ. ಅಪ್ಪ ಅಮ್ಮನಿಗೆ ಮಾತಾಡೋಕೆ ಆಗಲ್ಲ. ಈಗ ಮನೆಯಲ್ಲಿ ಗೋಪಾಲನದೇ ದರ್ಬಾರು. ನಿಮ್ಮ ಮಾತು ನಿಜ ಕಣ್ರಿ, ಅವನಿಗೆ ಹೇಗೆ ಬುದ್ಧಿ ಕಲಿಸೋದು ನನಗೂ ಗೊತ್ತಾಗ್ತಿಲ್ಲ. ಕೆಟ್ಟ ಅಭ್ಯಾಸಗಳನ್ನು ಕಲ್ತಿದ್ದಾನೆ. ಮನೆಯಲ್ಲಿ ದೊಡ್ಡವರಿಗೆ ಬೆಲೆ ಕೊಡಲ್ಲ. ಇಂಥವ್ರಿಗೆ ಏನು ಮಾಡಬೇಕು? ಅಪ್ಪ ಅಮ್ಮನ ಸ್ಥಿತಿ ನೋಡಿದ್ರೆ ಕರುಳು ಕಿತ್ತು ಬರುತ್ತೆ. ದೇವರು ಗೋಪಾಲನಿಗೆ ಯಾವತ್ತು ತಿಳುವಳಿಕೆ ಕೊಡ್ತಾನೋ. ಬಿಡಿ ಆ ಮಾತು, ಪರಿಹಾರ ಕಾಣದ ಸಮಸ್ಯೆ ಅದು. ಭಗವಂತ ಮಾಡಿದ ಹಾಗೆ ಆಗಲಿ. ಗಂಡ ಹೆಂಡತಿಯ ಮಾತು ಹೀಗೆ ಸಾಗುತ್ತಿತ್ತು. ಮನೆಯ ಕಿರಿಯ ಸದಸ್ಯ ಗೋಪಾಲನನ್ನು ಪಳಗಿಸುವ ಚಿಂತನೆಯಲ್ಲೇ ಆ ದಂಪತಿಗಳು ಒಂದು ವಿಧದಲ್ಲಿ ಸೋತಿದ್ರು. ಮನೆಯಲ್ಲಿನ ಸಮಸ್ಯೆಗಳಿಂದ ದೂರನಾಗಿ ಗೋಪಾಲ್ ಸಿಗರೇಟಿನ ಜೊತೆಗೆ ಇಸ್ಪೀಟ್ ಆಟವನ್ನು ಕಲಿತಿದ್ದ. ಆತ್ಮೀಯ ಗೆಳೆಯನಾದ ಚೇತನನ ಕುಮ್ಮಕ್ಕು ಚೆನ್ನಾಗಿತ್ತು ಗೋಪಾಲನ ಮೇಲೆ. ಸದ್ದಿಲ್ಲದೆ ವರ್ಷ ಕಳೆಯಿತು. ಒಂದು ಮಧ್ಯಾಹ್ನ 3 ಗಂಟೆಯ ಹೊತ್ತಿಗೆ ಅರುಂಧತಿಗೆ ಗಂಡನಿಗೆ ಫೋನ್ ಮಾಡಿದ್ಲು. ರೀ, ಅನಾಹುತ ಆಯಿತು, ಈ ತಕ್ಷಣ ಮನೆಗೆ ಬನ್ನಿ. ಹೆಂಡತಿಯ ದನಿಯಲ್ಲಿದ್ದ ಗಾಬರಿಯನ್ನು ಗಮನಿಸಿದ ಕೇಶವ ಕೇಳಿದ, ಏನಾಯಿತು ಅರು? ರೀ ರೀ, ಅತ್ತೆ ಮಾವ ಹೋಗ್ಬಿಟ್ರು, ನೀವು ಬೇಗ ಬನ್ನಿ ಅಂದು ಫೋನ್ ಇಟ್ಲು. ಅಳುತ್ತಾ ಅರೆ ಕ್ಷಣ ಕೇಶವನಿಗೆ ದಿಕ್ಕು ತೋಚದಂತಾಯಿತು. ಅವನು ಗರಬಡಿದಂತೆ ಕೂತಿದ್ದನು. ಕಂಡ ಸಹೋದ್ಯೋಗಿ ಕಶ್ಯಪ ಹೇಳಿದ, ಯಾಕೆ, ಏನಾಯಿತು? ನಮ್ಮ ಅಪ್ಪ ಅಮ್ಮ ಹೋಗ್ಬಿಟ್ರಂತೆ. ಯಾರು ಫೋನ್ ಮಾಡಿದ್ದು? ನನ್ನ ಹೆಂಡತಿ. ಮೊದಲು ನೀವು ಮನೆಗೆ ಹೊರಡಿ ಪ್ಲೀಸ್. ಕೇಶವ ತಕ್ಷಣ ಎದ್ದು ಸಾಹೇಬರಿಗೆ ವಿಷಯ ತಿಳಿಸಿದ. ಎಂಥ ಕೆಟ್ಟ ಸುದ್ದಿರಿ, ಮೊದಲು ಹೊರಡಿ ಮನೆಗೆ ಅಂದರು ಸಾಹೇಬರು. ಭಾರವಾದ ಮನಸ್ಸಿನಿಂದ ಕೇಶವ ಮನೆಗೆ ತಲುಪಿದಾಗ ಅಲ್ಲಿ ಕಂಡ ದೃಶ್ಯ ಅವನನ್ನು ದಿಗ್ಭ್ರಮೆಗೊಳಿಸಿತು.
ಅಂಗಳದಲ್ಲಿ ಅಪ್ಪ ಅಮ್ಮನ ಶವಗಳನ್ನು ಮಲಗಿಸಿದ್ರು. ದೃಢಕಾಯರಾಗಿದ್ದ ಕೃಷ್ಣರಾಯರು ಗುಬ್ಬಚ್ಚಿಯಂತೆ ಆಗಿದ್ರು. ಅವರ ಮುಖ ವಿಕಾರವಾಗಿತ್ತು. ನಾಗಮ್ಮನವರ ಮುಖ ಗುರುತಿಸಲು ಸಾಧ್ಯವಾಗದಷ್ಟು ಬದಲಾವಣೆ ಆಗಿತ್ತು. ಕೇಶವ ಮೂಕನಾಗಿದ್ದ. ಅವನನ್ನು ನೆರೆಹೊರೆಯವರು ಸಂತೈಸುತ್ತಿದ್ದರು. ರಾಯರ ಎದುರು ಮನೆಯ ವಿಶ್ವೇಶ್ವರ ಶಾಸ್ತ್ರಿಗಳು ಮೃತ ದೇಹಗಳ ಸಂಸ್ಕಾರಕ್ಕೆ ತಕ್ಕ ಏರ್ಪಾಟುಗಳನ್ನು ಮಾಡಿದರು. ಕೃತುವಿನ ಆಗಮನವನ್ನೇ ಕಾಯುತ್ತಿದ್ದ ಪುರೋಹಿತರು ಕೇಶವನಿಗೆ ಸೂಕ್ತ ಮಾರ್ಗದರ್ಶನ ನೀಡಿ ಮುಂದಿನ ಕೆಲಸಗಳು ಸುಗಮವಾಗಿ ನಡೆಯಲು ಕಾರ್ಯ ತತ್ಪರರಾದರು. ಆಶ್ಚರ್ಯವೇನೆಂದರೆ ವಿಭಿನ್ನ ಮತದ ಗೋಪಾಲ ಕೂಡ ಸಂಸ್ಕಾರ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದು. ಅತ್ತು ಅತ್ತು ಅರುಂಧತಿಗೆ ಮಾತುಗಳೇ ಮರೆತು ಹೋಗಿದ್ದವು. ಪುರೋಹಿತರ ಲೆಕ್ಕಾಚಾರದಂತೆ ಎಲ್ಲ ಕರ್ಮಗಳು ನಡೆದು ರಾಯರು ದಂಪತಿಗಳು ಕೇವಲ ನೆನಪಾಗಿ ಉಳಿದ್ರು. ಕೇಶವನಿಗೀಗ ತುಂಬ ಜವಾಬ್ದಾರಿ. ತಾಯಿ ತಂದೆಯರ ಸ್ಥಾನವನ್ನು ಅವನು ತುಂಬಬೇಕಾಗಿತ್ತು. ಮುಂಚೆ ಗೆಲುವಿನ ಚಿಲುಮೆಯಾಗಿದ್ದ ಕೇಶವ, ಅವನ ಮುಖದಲ್ಲಿ ತೇಜಸ್ಸಿತ್ತು, ಒಡನಾಟದಲ್ಲಿ ಗೆಲುವಿತ್ತು, ಚಟುವಟಿಕೆಯ ಕಾರಂಜಿಯಾಗಿದ್ದ ಅವನು ಮನೆಯ ಎಲ್ಲ ಆಗು ಹೋಗುಗಳಲ್ಲಿ ಪಾದರಸದಂತೆ ಚುರುಕಾಗಿ ಓಡಾಡುತ್ತಿದ್ದ. ಆದ್ರೀಗ ಕಳಹೀನವಾದ ಮುಖ, ಚೈತನ್ಯವಿಲ್ಲದ ಓಡಾಟ, ಆಸಕ್ತಿ ಇಲ್ಲದ ಜೀವನ ಇವುಗಳು ತಾಂಡವವಾಡುತ್ತಿದ್ದವು. ಗಂಡನ ಶೋಚನೀಯ ಸ್ಥಿತಿಯನ್ನು ಕಂಡ ಅರುಂಧತಿಗೆ ಪತಿಯನ್ನು ಹೇಗೆ ಸಮಾಧಾನಗೊಳಿಸಬೇಕು ಎನ್ನುವುದೇ ಅರ್ಥವಾಗುತ್ತಿರಲಿಲ್ಲ. ಅಲ್ಲದೆ ಅವಳಿಗೂ ಅತ್ತೆ ಮಾವನ ಅಗಲುವಿಕೆ ದಿಕ್ಕು ತೋಚದಂತಾಗಿತ್ತು. ಪ್ರಾಪಂಚಿಕ ಕೇವಲ ಯಾಂತ್ರಿಕವಾಗಿ ಮಾರ್ಪಾಟಾಗಿತ್ತು. ಯಾವುದರಲ್ಲೂ ಆಸಕ್ತಿ ಇಲ್ಲ, ಗೆಲುವೂ ಇಲ್ಲ, ಬದುಕು ಯಾಂತ್ರಿಕವಾಗಿ ಬಿಟ್ಟಿತು. ಮನೆಯಲ್ಲಿನ ಹಿರಿಯರು ಗತಿಸಿದ್ರೆ ಅದರ ಪರಿಣಾಮ ಉಳಿದಿರುವ ಕಿರಿಯರ ಮೇಲೆ ಆಗೋದು ಸಹಜ. ದೊಡ್ಡವರ ಓಡಾಟ, ಒಡನಾಟ, ತೀರ್ಮಾನಗಳು ಇವೆಲ್ಲ ಕಿರಿಯರನ್ನು ಹೆಜ್ಜೆ ಹೆಜ್ಜೆಗೂ ಕಾಡಿಸುತ್ತಲೇ ಇರುತ್ತವೆ. ಕೊನೆಯ ಪಕ್ಷ ಕೆಲ ಸಮಯದ ತನಕ ಹಿರಿಯರಿಲ್ಲದ ಮನೆ ಬಿಕೋ ಅನಿಸುತ್ತೆ. ಮನೆಯಲ್ಲಿನ ಕಿರಿಯರು ಸೂಕ್ತ ಮಾರ್ಗದರ್ಶಕರಿಲ್ಲದೆ ಪರದಾಡಬೇಕಾದ ಸಂದರ್ಭವೂ ಉಂಟಾಗುತ್ತದೆ. ಇದು ಸಹಜವೂ ಕೂಡ. ಸುಖವಾಗಲಿ ದುಃಖವಾಗಲಿ ನಿಂತ ನೀರಲ್ಲ, ನೀವು ನಿರಂತರವಾಗಿ ಉರುಳುತ್ತಿರುತ್ತೇವೆ. ಒಂದಾದ ನಂತರ ಮತ್ತೊಂದರಂತೆ ಕಾಲವು ಬದಲಾದಂತೆ ಮಾನವನ ಕಷ್ಟ ಸುಖಗಳು ಬದಲಾಗುತ್ತವೆ. ಹೊಸ ನೀರು ಬಂದಂತೆ ಹಳೆಯ ನೀರನ್ನು ಹೊರದೂಡುವುದು ಪ್ರಕೃತಿಯ ನಿಯಮ.
ಅಲ್ಲದೆ ಪರಿಸ್ಥಿತಿಗಳು ಬದಲಾದಂತೆ ವ್ಯಕ್ತಿಯು ಹೊಸದಾದ ಪರಿಸರಕ್ಕೆ ಹೊಂದಿಕೊಳ್ಳಲೇಬೇಕು. ಇದು ಅನಿವಾರ್ಯವೂ ಕೂಡ. ಇಂತಹ ಬದಲಾವಣೆಯಲ್ಲಿ ಗತಕಾಲದ ವಿಷಯಗಳು ಕಾಲಕ್ರಮೇಣ ಕೇವಲ ನೆನಪಾಗಿ ಬಿಡುತ್ತವೆ. ಮನುಷ್ಯ ಹಳೆಯದನ್ನು ಬದಿಗಿರಿಸಿ ಪ್ರಚಲಿತ ವಿಷಯಗಳ ಕಡೆ ಗಮನ ಹರಿಸಲೇಬೇಕಾಗುತ್ತದೆ. ಹೊಸ ಸವಾಲುಗಳನ್ನು ಎದುರಿಸುವಾಗ ವ್ಯಕ್ತಿಯ ವ್ಯಕ್ತಿತ್ವ ಬದಲಾವಣೆಯಾಗುತ್ತೆ. ಇದೊಂದು ರೀತಿಯ ಪರಿವರ್ತನೆ. ಅಪ್ಪ ಅಮ್ಮ ಗತಿಸಿ 6 ತಿಂಗಳಾದರೂ ಕೇಶವ ಮೊದಲಿನಂತೆ ಆಗಿರಲಿಲ್ಲ. ಅವನಿಗೆ ತಿಳುವಳಿಕೆ ಇತ್ತು. ಪ್ರಪಂಚದ ಆಗು ಹೋಗುಗಳನ್ನು ಅರ್ಥ ಮಾಡಿಕೊಂಡಿದ್ದ. ತಂದೆಯ ಗರಡಿಯಲ್ಲಿ ಚೆನ್ನಾಗಿ ಪಳಗಿದ್ದ. ಆದರೂ ಒಂದು ರೀತಿಯಲ್ಲಿ ಹೊಸಬನಂತೆ ಮಂಕು ಕವಿದ ವ್ಯಕ್ತಿಯಾಗಿದ್ದ. ಗಂಡನನ್ನು ಮತ್ತೆ ಚೈತನ್ಯನಾಗಿ ಮಾಡಲು ಅರುಂಧತಿ ಸತತವಾಗಿ ಪ್ರಯತ್ನ ಮಾಡುತ್ತಲೇ ಇದ್ಲು. ಆಗಾಗ್ಗೆ ಸಮಯೋಚಿತ ಮಾತುಗಳು, ವಸ್ತುಸ್ಥಿತಿಗಳ ವಿವರಣೆ, ಹೀಗೆ ಅನೇಕ ಮಾರ್ಗಗಳನ್ನು ಅವಳು ಅನುಸರಿಸುತ್ತಿದ್ಲು. ಫಲಿತಾಂಶ ಮಾತ್ರ ನಿರೀಕ್ಷಿತ ಮಟ್ಟದಲ್ಲಿ ದೊರೆತಿರಲಿಲ್ಲ. ಇಂತಹ ಸಮಯದಲ್ಲಿ ಅರುಂಧತಿಗೆ ಆರೋಗ್ಯ ಕೆಟ್ಟಿತು. ಆಗ ವಿಧಿಯಿಲ್ಲದೆ ಕೇಶವ ವಾಸ್ತವ ಲೋಕಕ್ಕೆ ಬರಲೇಬೇಕಾಯಿತು. ಸಂಸಾರದ ರಥವನ್ನು ಮತ್ತೆ ಹಳಿಗಳ ಮೇಲೆ ತರಲು ಅವನ ಕಾರ್ಯೋನ್ಮುಖನಾಗಲೇಬೇಕಾಯಿತು. ತನ್ನಲ್ಲಿ ತುಂಬಿದ ದುಗುಡ, ಹತಾಶ ಭಾವನೆಗಳೆಲ್ಲವನ್ನು ಬದಿಗೊರಗಿಸಿದ ಕೇಶವ ಮಡದಿಯ ಕಡೆ ಗಮನ ಹರಿಸಿದ. ಅವಳಿಗೆ ಕಾಲಕಾಲಕ್ಕೆ ಔಷಧಿ, ಉಪಚಾರ ಹಾಗೂ ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರೀತಿಯ ಮಾತುಗಳಿಂದ ಹೊಸ ಚೈತನ್ಯ ತುಂಬಲು ಪ್ರಯತ್ನಿಸಿದ. ಈ ಕೆಲಸಕ್ಕೆ ಅವನು ಒಂದು ವಾರ ರಜೆ ಹಾಕಿದ. ಗಂಡನ ಶುಶ್ರೂಷೆಯನ್ನು ಕಂಡ ಅರುಂಧತಿ ಚೇತರಿಸಿಕೊಳ್ಳುತ್ತಾ ತಮಾಷೆ ಮಾಡಿದ್ಲು. ಏನ್ರಿ, ನನ್ನ ಮೇಲೆ ನಿಮಗೆ ಅಷ್ಟೊಂದು ಚಿಂತೆನಾ? ಯಾಕರು ಹಾಗೇಳ್ತೀಯ? ಯಾವತ್ತೂ ನಿನ್ನ ಮೇಲೆ ನನ್ನ ಪ್ರೀತಿ ಕಡಿಮೆಯಾಗಿಲ್ಲ. ಅದರಲ್ಲೂ ಇಂಥ ಅನಾರೋಗ್ಯದ ಸಮಯದಲ್ಲಿ ನಾನು ಸುಮ್ಮನೆ ಇರ್ತೀನ? ಆದರೂ ನೀವು ಮೊದಲಿನ ಥರ ಇಲ್ಲ. ನಿಜ ಅರು, ನನ್ನ ಕಣ್ಮುಂದೆ ಯಾವಾಗಲೂ ಅಪ್ಪ ಅಮ್ಮ ನಿಂತಿರೋ ಹಾಗೇ ಇರ್ತಾರೆ. ಹೀಗಾಗಿ ಮಂಕ್ ಬಡ್ದಿರೋ ರೀತಿ ಇರ್ತಿದ್ದೆ. ಆದ್ರೀಗ ನೀನು ಈ ಮನೆಯ ನಂದಾದೀಪ ಅಂಥವಳು ಮಲಗಿಬಿಟ್ರೆ ನಮಗೆಲ್ಲ ಬೆಳಕು ಎಲ್ಲಿಂದ ಬರುತ್ತೆ? ಅದಕ್ಕೆ ನನ್ನ ಚಿಂತನೆನ ಕೊಡವಿಕೊಂಡು ನಿನ್ನ ಶುಶ್ರೂಷೆಗೆ ಬಂದೆ. ಒಂದು ಮನೆ ಚೆನ್ನಾಗಿ ಇರಬೇಕಾದ್ರೆ ಆ ಮನೆಯೊಡತಿ ಅಂದರೆ ಗೃಹಿಣಿ ಆರಾಮವಾಗಿರಬೇಕು. ಈ ಸತ್ಯ ನನಗೀಗ ತಿಳಿತು. ಪರವಾಗಿಲ್ಲ ರೀ, ನೀವು ಕವಿಗಳಾಗ್ಬಿಟ್ರಿ. ಅದಕ್ಕೆ ಕವಿದೇವಿಯೇ ಪ್ರೇರಣೆ. ಕಲಾವಿದೆಯ ಜೊತೆಗೆ ಇದ್ರೇನೆ ಅದಕ್ಕೊಂದು ಬೆಲೆ. ನಿಜ ನಿಜ, ಈಗ ನನಗೆ ಅರ್ಥವಾಯಿತು. ಹಾಗಂದರೆ ಇನ್ಮೇಲೆ ಯಾವತ್ತೂ ಕಳೆಗೊಂದಬಾರ್ದು. ಭಾಷೆ ಕೊಡಿ ಅನ್ನುತ್ತಾ ಅರುಂಧತಿ ಕೈ ಚಾಚಿದ್ಲು. ಕೇಶವ ಭಾಷೆ ಕೊಡಲು ಮುಂದಾದನಂತೆ.
ಅವನ ಆಲಿಂಗನಕ್ಕೆ ಆಹ್ವಾನ ನೀಡಿದ್ಲು. ಸ್ವಲ್ಪ ಚಿಂತಿಸಿದ ಪತಿರಾಯ ಹೆಂಡತಿಯ ತೋಳ್ತೆಕ್ಕೆಯಲ್ಲಿ ಕರಗಿಹೋದ. ಆರೋಗ್ಯ ಸುಧಾರಿಸಿದ ಅರುಂಧತಿಗೆ ಒಳ್ಳೆಯ ಆಸರೆ ಸಿಕ್ಕಿತು. Please subscribe the channel, like and share. Thank you.